ಹಾಯ್ ವಿದ್ಯಾರ್ಥಿಗಳೇ ಇದು ಪೂರಕ ಪರೀಕ್ಷೆ two second P U C ವಿದ್ಯಾರ್ಥಿಗಳ computer science ಈ ಒಂದು ಸಬ್ಜೆಕ್ಟಿಂದ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ ಯಾಕಂದರೆ ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ ಯಾಕಂದರೆ ನೀವು ಟಿ ನಿಮ್ಮ ಟೀಚರ್ಸ್ ಸರ್ಗಳು ಕೊಟ್ಟಂತಹ ನೋಟ್ಸ್ಗಳನ್ನು ಓದಿ ಕೊನೆಗೆ ಈ ಒಂದು ವಿಡಿಯೋವನ್ನು ನೋಡೋದನ್ನು ಮಾತ್ರ ಮರೀಲಿಕ್ಕೆ ಹೋಗಬೇಡಿ ಬನ್ನಿ ಹಾಗಾದರೆ ಯಾಕಂದರೆ ಇದು ಮಾಡೆಲ್ ಕ್ವಶನ್ ಪೇಪರಲ್ಲಿ ಇರುವಂಥ ರಿಪೀಟ್ ಆಗುವಂಥ ಕ್ವಶನ್ಸ್ಗಳಿವು ಹಾಗಾಗಿ ನಿಮಗೆ ಹೇಳ್ತಾ ಇರೋದು ನೋಡಿ ಇಂಪಾರ್ಟೆಂಟ್ ಇರುವಂಥದ್ದು ನೋಡಿ ಇದು ಒಂದು ಇಂಪಾರ್ಟೆಂಟ್ ಅಂದರೆ algebra is very useful in the design of ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ next given two logic gates with two inputs and output when ಇದೊಂದು ತುಂಬ ಇಂಪಾರ್ಟೆಂಟ್ ಕ್ವಶನ್ ಇದೊಂದು ಓದ್ಕೊಳ್ಳಿ ಚೆನ್ನಾಗಿ ನೆಕ್ಸ್ಟ್ ಗಿವನ್ the class ಇದೊಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ನೆಕ್ಸ್ಟ್ ಯಾವುದಂದರೆ ಇದು ಒಂದು ಸೆವೆಂತ್ ಒಂದು ಆ್ಯಂಡ್ ಇದು ಒಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದೊಂದು ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ next in the given program and segment identify the error ಇದೊಂದು ಕೂಡ ತುಂಬ important question okay next the processed data is ಇದೊಂದು ತುಂಬ important the topology and consist of central node ಇದೊಂದು ಕೂಡ ತುಂಬ important question okay next next ಬಂದುಬಿಟ್ಟು ಇಲ್ಲಿ the symbol is used represent in ಇದೊಂದು ತುಂಬ important question next part B ಇಲ್ಲಿ twenty three define data abstraction data ಇದೊಂದು ಕೂಡ ತುಂಬ ಇಂಪಾರ್ಟೆಂಟ್ ಇದೊಂದು ಸ್ಟಡಿ ಮಾಡ್ಕೊಳ್ಳಿ next mention the stages of data processing cycle and compare in ಇದೊಂದು and briefly explain the ring topology ಇದೊಂದು ನೆಕ್ಸ್ಟ್ ಇಂಪಾರ್ಟೆಂಟ್ ಯಾವುದಂದ್ರೆ ಪಾರ್ಟ್ ಸಿಯಲ್ಲಿ write the standard symbol and truth table for ಇದೊಂದು ಸ್ಟಡಿ ಸ್ಟಡಿ ಮಾಡ್ಕೊಳ್ಳಿ explain any their file opening modes and explain types of e commerce and application what is web and hosting explain any two types of web hosting ಇಷ್ಟು ಕ್ವಶನ್ಸ್ಗಳನ್ನು ಓದ್ಕೊಳ್ಳಿ ಪಾರ್ಟ್ ಡಿಯಲ್ಲಿ write an algorithm searching element using binary search method ಇದು ಒಂದು ತುಂಬ ಇಂಪಾರ್ಟೆಂಟ್ ಕ್ವಶನ್ಸ್ಗಳು next write the advantages of inheritance and briefly explain electronic data processing what is the virus explain types of virus okay ಇಷ್ಟು ತುಂಬ ಇಂಪಾರ್ಟೆಂಟ್ ಇದೊಂದು question important next forty seven write the S Q L command in development following table also find total ಇಷ್ಟು ಕ್ವಶನ್ಸ್ಗಳನ್ನು ಸ್ಟಡಿ ಮಾಡ್ಕೊಂಡ್ಬಿಡಿ ಸಾಕು ಆರಾಮಾಗಿ ನೀವು ಫೇಲ್ ಆಗೋ ಮಾತೇ ಇಲ್ಲ ಓಕೆ thank you friends ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಹಾಗೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಓಕೆ.